ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಎಲ್ಲ ವಿಡಿಯೋಕ್ಕಿಂತ ಮುಂಚೆ ಹೇಳ್ತೀನಿ, ಎಷ್ಟು ಆಗುತ್ತೋ ಅಷ್ಟು ಮರ ನೆಡಿ, ಮನೆಗೊಂದು ಮರ ಇರಲಿ ಅಂತ. ನೀವು ಅನ್ಕೋಬಹುದು, ನೀನು ಎಷ್ಟು ಮರ ನೆಟ್ಟಿದ್ಯಾ, ಎಷ್ಟು ಗಿಡ ಬೆಳೆಸಿದ್ಯಾ ಅಂತ. ಅದಕ್ಕೂ ಒಂದು ಕ್ಲಾರಿಟಿ ಕೊಡೋಣ ಸಿಂಪಲಾಗಿ. ಜಮೀನು ಜಾಸ್ತಿ ಇದ್ದರೆ ಜಾಸ್ತಿ, ಅದಕ್ಕೆ ಅಂತಲೇ ಒಂದು ಎಕರೆ ಎರಡು ಎಕರೆಗೆ ಅಂತ ಜಮೀನು ಬಿಡು. ತೋಟಕ್ಕೆ, ತೋಟದ ಇಲಾಖೆ ತೋಟದ ಇಲಾಖೆ ಅಂತಲ್ಲ, ತೋಟ ಮರ ಗಿಡ ಬೆಳೆಸೋದು ಸಿಕ್ಕಾಪಟ್ಟೆ ಇಷ್ಟ. ಅದ್ರ ಜಮೀನು ಜಾಸ್ತಿ ಇದ್ದರೆ ನಾನು ಕೂಡ ಒಂದು ಎಕರೆ ತೋಟಕ್ಕೆ ಅಂದರೆ ಮರ ಗಿಡ ಬೆಳೆಸೋಕ್ಕೆ ಅಂತ ಬಿಡ್ತಾಯಿದ್ನೇನೋ ಗೊತ್ತಿಲ್ಲ. ಬಟ್ ಜಮೀನು ಜಾಸ್ತಿ ಇಲ್ಲ, ಹತ್ತು ಕುಂಟೆ ಇರೋ ಜಮೀನು, ಅದರಲ್ಲೇ ಜೀವನ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಅಂಥದ್ರಲ್ಲಿ ಮರ ಗಿಡ ನೆಡೋಕ್ಕಂತೂ ಆಗ ಸಾಧ್ಯವಾಗದರ ಮಾತು.
ಬರ್ತೀನಿ.
ಆದರೂ ಬಿಟ್ಟಿಲ್ಲ.
ಜೊತೆ ಬರ್ತೀನಿ,
ಎಷ್ಟಾಗುತ್ತೋ ನಮ್ಮ ಬದುಗಳಲ್ಲಿ ಯಾವುದೇ ರೀತಿ ಬೆಳೆಸೋಕ್ಕಾಗುತ್ತೋ, ಎಷ್ಟು ನಮ್ಮ ಜಾಗ ಇದೆ ಅಷ್ಟು ಜಾಗದಲ್ಲೇ ಯಾವುದ್ಯಾವ್ದು ವೆರೈಟಿ ಗಿಡ ಯಾವ್ದು ಬೆಳೆಸಿದ್ದೀನಂತೆ ಬನ್ನಿ ನೋಡೋಣಂತೆ.
ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಪ್ಪ,
ಇದೇ ನಮ್ಮ ಜಾಗ. ಇಲ್ಲಿ ಗಂಟ ಮನೆ ಈ ಕಡೆ ಇಲ್ಲಾದರೆ ಮನೆ ಪಕ್ಕದಲ್ಲೇ ಇರುವಂಥ ಹೊಲದಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ತೆಂಗಿನ ಸೊಸಿಗಳಿದ್ದಾವೆ. ಎಲ್ಲ ಒಂದು ಮೂರು ವರ್ಷದ ಹಳೇದು, ಮತ್ತು ಇದೆಲ್ಲ ಸುಮಾರು ವರ್ಷದ ನಮ್ಮ ಅಪ್ಪ ಅಮ್ಮ ಹಾಕಿರೋದು. ಈಗ ನಮ್ಮ ಅಪ್ಪ ಅಮ್ಮ ಹಾಕಿರೋದು ಒಂದು ಹತ್ತು ಮರಗಳಿದ್ದಾವೆ. ನಾವೀಗ ಒಂದು ಒಂದು ಹದಿನೆಂಟು ಮರ, ಒಂದು ಒಂದು ಹದಿನೆಂಟು ಮರ ಜಾಸ್ತಿ ಹಾಕಿದ್ದೀವಿ ಅನ್ಕೋತೀನಿ, ಮೇ ಬಿ ಅಷ್ಟಿದ್ದಾವೆ ನಮ್ಮ ಈ ರೇಂಜಿಗಿದ್ದಾವೆ. ಇನ್ನೇನು ಬಿಡೋ ಟೈಮ್ಗೆ ನೋಡಿ. ಮೊದಲನೇದಾಗಿ ಕರ್ಬೇವಿನ ಸೊಪ್ಪು, ಇದು ನಾವು ಇಲ್ಲಿ ಮನೆಗೆ ಬಂದ ಮೇಲೆ ಹಾಕಿರೋದು. ಹೆಚ್ಚು ಕಡಿಮೆ ಒಂದು ನಾಲ್ಕೂವರೆ ಐದು ಅಡಿ ಬೆಳೆದಿದೆ. ಕರ್ಬೇವಿನ ಸೊಪ್ಪಿನ ಗಿಡ ಹಾಕಿದ್ದೀವಿ. ಮತ್ತು ಇಲ್ಲಿ ಒಂದು ಮಾವು, ಕಸಿ ಮಾವು, ಅದನ್ನು ಬಿಟ್ಟರೆ ಎರಡು the orange ಕಿತ್ತಳೆ ಹಣ್ಣಿನ ಸಸಿಗಳು ಇವು. ಇಲ್ಲೊಂದಿದೆ, ಮತ್ತು ಇಲ್ಲೊಂದು, ಮತ್ತು ನಿಂಬೆಹಣ್ಣಿಂದೊಂದು. ನಿಂಬೆಹಣ್ಣು ಮನೆಗೆ ಉಪಯೋಗಿಸ್ಲಿಕ್ಕೆ ಬೇಕಲ್ಲ ಲೆಮನ್ನು, ಹಾಗಾಗಿ ಒಂದು ಲೆಮನ್ ಗಿಡ ಹಾಕಿದ್ದೀವಿ. ಮತ್ತು ಇದೊಂದು ನುಗ್ಗೆ ಗಿಡ, ನುಗ್ಗೆ ಮರ.
ನುಗ್ಗೆ ಗಿಡ.
ಮತ್ತು ಅಲ್ಲೊಂದು ಅಲ್ಲೊಂದು ದೂರದಲ್ಲಿದೆ ಒಂದು ನೋಡಿ, ಅದೊಂದು ನುಗ್ಗೆ ಮರ, ಎರಡಿದ್ದಾವೆ. ಇನ್ನು ಇದು
ಅಪ್ಪ, ನಾನು ನಾನು
ಬಾ ಬಾ ಮಗನೇ
ಹೆಂಗ್ ಬರ್ಲಿ?
ಬಾ. ಮತ್ತೆ
ಬರಕ್ಕಾಗಿಲ್ಲ, ನೀನೇ ಇಳಿಸುತ್ತ.
ಇವೆಲ್ಲ ಹೆಬ್ಬೇವಿನ ಮರಗಳು. ಒಂದು ಹದಿನೈದರಿಂದ ಇಪ್ಪತ್ತು ಹೆಬ್ಬೇವಿನ ಮರ ತಂದು ಹಾಕಿದ್ದೆ. ಬಟ್ ಅವಾಗ ಇಲ್ಲಿ ಹೆಬ್ಬಳ ಸೈಡಲ್ಲಿ ಹಾಕಿದ್ದೆ ಒಂದು. ಅವೆಲ್ಲ ಸು ದನ ಕರುಗಳೆಲ್ಲ ಮೇಯ್ದು ವೇಸ್ಟಾಗಿ ಸಿಕ್ಕಾಪಟ್ಟೆ ಇದಾಗೋಯ್ತು.
ಅಪ್ಪ ಅಪ್ಪ ಅಪ್ಪ, ನೋಡಲಿ ನೋಡಲಿ,
ಎಲ್ಲ ಕರ್ದು ಸಣ್ಣದ್ರಲ್ಲೇ ಮುರಿದೋಯ್ತು, ಮತ್ತು ದನ ಕಟ್ಟಾಗೆಲ್ಲ ಮುರಿದು ಹಾಕಿದ್ರು. ಒಂದು ಎಂಟು ಹೆಬ್ಬೇವಿನ ಮರ ಇದ್ದಾವೆ. ಜಾಸ್ತಿ ವರ್ಷ ಏನಾಗಿಲ್ಲ, ಇದು ಎರಡೂವರೆಯಿಂದ ಮೂರು ವರ್ಷ ಆಗಿದೆ. ಒಂದು ತೆಬ್ಬು ಅಂತ ಒಂದು ಏನೊಂದು ಅರ್ಧ ತೆಬ್ಬು ಅಂತ ಏನಂತೀವಿ ಕೈಲಿ ನಾವು ಆಡು ಭಾಷೆಯಲ್ಲಿ, ಆ ರೀತಿ ಇದೆ. ಇನ್ನು ಆರರಿಂದ ಏಳು ಇದ್ರ ಮರ ಇವಿದ್ದಾವೆ. ಕಿತ್ಲೆ, ಸಾರಿ ಕಿತ್ಲೆ ಅಂತೀನಿ, ಏನಿದು ಪೊಮಗ್ರನೆಟ್, ದಾಳಿಂಬೆ ದಾಳಿಂಬೆ ಇದ್ದಾವೆ, ನಾಲ್ಕು ಐದು ಆರು ಇದ್ದಾವೆ.
ದಾಳಿಂಬೆ.
ಇಲ್ಲೊಂದಿದೆ ಮೋಸಂಬಿ, ಇದು ಇವಾಗ ಸ್ವಲ್ಪ ಇದಾಗಿದೆ.
ಅಪ್ಪ ಮೇಕ್ ಹೋಗ್ಬೇಡ.
ಇಲ್ಲೊಂದಿದೆ ಸೀತಾಫಲ,
ಸೀತಾಫಲ.
ಸೀತಾಫಲ ಇದೆ.
ಅಪ್ಪ ಅದೇ ಅದು ಸಣ್ಣ ಸಣ್ಣ ಗಿಡ ಹೆಸರು ಏನಂತ ತಿಳಿಸ್ತೀನಿ ಬನ್ನಿ ಅಂತ.
ಆಮೇಲೆ
ಸಣ್ಣ ಬಾಳೆ ಗಿಡ.
ಸುಮಾರು ಎಲ್ಲ ಗಿಡಗಳನ್ನು ಸಿಕ್ಕಾಪಟ್ಟೆ ಬೇರೆ ಥರದ್ದೆಲ್ಲ ತಂದು ಇಟ್ಟಿದ್ದೆ, ಬಟ್ ಉಳಿದಿಲ್ಲ. ಅವೆಲ್ಲ ಕುರ್ರಿ ಆಡು ಮರಿ ಇವೆಲ್ಲ ಸಂತೀವಲ್ಲ ನೋಡಿ, ಆ ಬಾಳೆ ಗಿಡದ ಪಕ್ಕದಲ್ಲಿ ಕಟ್ಟಾಕಿದ್ದೀನಿ. ಆ ಬಾಳೆ ಗಿಡನೇ ತಿನ್ಕೊಂಡು ಸೊಸೆಲ್ಲ ತಿನ್ಕೊಂಡಿದೆ. ಇದು ಹೊಳದಲ್ಲಿ ಬಳದಲ್ಲಿ ನೀರು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ.
ಅಪ್ಪ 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 ಅಲ್ಲಿಗೆ ಹೋಗ್ಬರೋಣ. ಅಪ್ಪ ಅಪ್ಪ ಅಪ್ಪ
ಆಮೇಲೆ ಬಾಳೆ ಗಿಡ, ಬಾಳೆಹಣ್ಣಲ್ಲಿ ನಾಲ್ಕು ಥರ ಈ ಥರ ವೆರೈಟಿ ಬಳಸಿ, ರಸಬಾಳೆ ಗಿಡ, ಮತ್ತು ಏಲಕ್ಕಿ ಬಾಳೆ, ಚುಕ್ಕಿ ಬಾಳೆ, ಮತ್ತು ನೇಂದ್ರ ಬಾಳೆ, ಆ ಥರದ್ದೆಲ್ಲ ಇದೆ ಇದೆ.
ಅಪ್ಪ ಅಪ್ಪ.
ಇಲ್ಲೊಂದಿದೆ, ಅಲ್ಲಿ ಮನೆ ಹಿಂದೆ ಮನೆ ಹಿಂಭಾಗದಲ್ಲಿ ಒಂದು ಜಾಗದಲ್ಲಿ ಅಲ್ಲೊಂತ ಇದೆ. ಇನ್ನೊಂದು ಇದು ನೇರಳೆ ಹಣ್ಣಿನ ಗಿಡ ಅದೊಂದಿದೆ.
ಇನ್ನೊಂದು ನೇರಳೆ ಹಣ್ಣಿನ ಗಿಡ, ಅದು ಇನ್ನೂ ಇದು ಬಿಟ್ಟಿಲ್ಲ. ಬನ್ನಿ ಬೇರೆ ನೋಡೋಣ.
ಇಲ್ಲೊಂದು ಇದೊಂದು ಮಾವಿನ ಗಿಡ. ಈ ಹೆಬ್ಬ ಇದ್ರ ಹೆಬ್ಬಳ ಅಂತ ಏನು ಹೇಳ್ತೀವಿ, ಇದ್ರ ಪಕ್ಕದಲ್ಲೆಲ್ಲ ಬೇರೆ ಬೇರೆ ವೆರೈಟಿ ಗಿಡಗಳೆಲ್ಲ ಹಾಕಿದ್ವು.
ಅದನ್ನೆಲ್ಲಾನು ನೋಡೋಣ.
ಕಾರಣಾಂತರಗಳಿಂದ ನೋಡಿದ್ರಲ್ಲ, ದನ ಹಸು ಕುರಿಗಳು ಈ ಥರದ್ದೆಲ್ಲ ಇದಾಗಿ ಅದನ್ನು ಹಾಳಾಗೋಯ್ತು.
ಚಿಕ್ಕ ಬಾಳೆ ಇವೆಲ್ಲ, ಅವೆಲ್ಲ ದೊಡ್ಡದು.
ಇದಿಷ್ಟು ನನ್ನ ವಿಡಿಯೋದ ಕೇಳೋರಿಗೆ, ಗಿಡ ನೀನು ಎಷ್ಟು ಬೆಳೆಸಿದ್ಯಾ, ಮರ ಎಷ್ಟು ಬೆಳೆಸಿದ್ಯಾ ಅನ್ನೋರಿಗೆ ಸಣ್ಣದೊಂದು ನನ್ನ ಅನಿಸಿಕೆ, ಅಭಿಪ್ರಾಯ. ನನ್ನ ನಾನು ಮರ ಹಾಕಿನಿ ಅಂತ ತೋರ್ಸಕ್ಕೆ ನೀವು ಬದುಗಳಲ್ಲಿ ನಿಮ್ಮ ನಿಮ್ಮ ಹೊಲ ಜಮೀನುಗಳಲ್ಲಿ ಪ್ರತಿಯೊಬ್ಬರಿಗೂ ಮನುಷ್ಯ ಅಂತ ಇದ್ಮೇಲೆ ಹೊಲ ಜಮೀನಂತೂ ರೇರ್ ಅಪರೂಪ, ಜಮೀನು ಹೊಲ ಇಲ್ಲದೆ ಇರೋರು ಇದ್ದವರೆಲ್ಲ ದಯವಿಟ್ಟು ನಿಮ್ಮ ನಮ್ಮ ಹೊಲ ಜಾಗ ಜಮೀನುಗಳಲ್ಲಿ ಈ ರೀತಿಯಾಗಿ ಒಂದು ಜಾಗ ಎಲ್ಲಾರು ಇದ್ದರೆ ದಯವಿಟ್ಟು ಗಿಡ ಮರ ನೆಟ್ಟು ಬೆಳೆಸಿ.
ಅದು ನೀರ್ ಹಾಕಿ ಬೆಳೆಸಿರೋದು. ಅಪ್ಪ ಕಷ್ಟಪಟ್ಟು ಬೆಳೆಸಿರೋದು ಅಂತ ಹೇಳಪ್ಪ. ಅಪ್ಪ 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 ಕಷ್ಟ ಕಷ್ಟಪಟ್ಟು ಬೆಳೆಸಿರೋದು ಇವೆಲ್ಲಾನು.
ಏನು ಏನು ಹೇಳು? ಹ್ಞೂ
ತೆಂಗಿನ ಸಸಿ, ಬಾಳೆ ಗಿಡ, ಮಾವಿನ ಗಿಡ ಅವೆಲ್ಲಾನು ಕಷ್ಟಪಟ್ಟು ಬೆಳೆಸಿರೋದು.
ಹ್ಞೂ ಆಮೇಲೆ ಇನ್ನೊಂದೇನಂದ್ರೆ ಆಮೇಲೆ ಬೇಸಿಗೆ ಟೈಮಲ್ಲಿ ನೀರಿಗೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದೆರಡು ಪೈಪ್ ಇದಾವೆ ನೋಡಿ, ಇಲ್ಲಿ ಅಲ್ಲಿಂದ ಪೈಪ್ ಕಲೆಕ್ಷನ್ ಬಂದಿದೆ ಬಾಳೆ ಗಿಡಕ್ಕೆ ಅಂತಾನೆ. ಇದು ನೀರು ಸ್ನಾನದ ನೀರಿಂದ ಏನು ವೇಸ್ಟ್ ಮಾಡಿಲ್ಲ ಪೈಪು, ಇದು ಸ್ನಾನದ್ರಿಂದ ಬರಿ ಬರೋ ನೀರು. ಮತ್ತು ಇಲ್ಲೊಂದು ಇನ್ನೊಂದು ಸಣ್ಣದೊಂದು ಇಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲೊಂದು, ಅದು ಅಷ್ಟೇ ಬಾಳೆ ಗಿಡಕ್ಕೆ. ಅದು ಬಚ್ಚಲು, ಸಾರಿ ಸ್ನಾನದ ಮನೆ ಇದು. ಮತ್ತೆ ಅದೊಂದು ಇದ್ರದ್ದು ಅಂತ ಹೇಳ್ತೀವಿ, ಕೈ ತೊಳೆ ಹ್ಯಾಂಡ್ ವಾಶ್, ಮತ್ತೆ ಅಡುಗೆ ಮನೆ ಅಡುಗೆ ಮನೆ ಪಾತ್ರೆ ತೊಳಿತಾರೆ ಸಿಂಕ್ ನೀರ್ದು ಅದೊಂದು ಇದು. ಇದು ಅಡುಗೆ ಸ್ನಾನದ ಮನೆ ಕೈ ತೊಳೆಯೋ ಹ್ಯಾಂಡ್ ವಾಶ್ ಮತ್ತೆ ಇದ್ರದ್ದು ಸಿಂಕ್ ನೀರಿಂದು. ಮತ್ತೆ ಇಲ್ಲೊಂದು ನಿಂಬೆಹಣ್ಣಿನ ಗಿಡ ಒಂದಿದೆ, ಹೆಬ್ಬೆ ಅಂತ ಹೇಳಿದ್ನಲ್ಲ, ಇದಂತೂ ಸಿಕ್ಕಾಪಟ್ಟೆ ದೊಡ್ಡ ಮರ ಇದು. ಹೆಬ್ಬೆವು ಸಿಕ್ಕಾಪಟ್ಟೆ ಎರಡೂವರೆ ಒಂದು ಮೂರು ವರ್ಷದಲ್ಲೇ ಚೆನ್ನಾಗಿ ಹೆಬ್ಬೆವಂತೂ ಬಂದಿದೆ.
ಅಪ್ಪ ತುಂಬಿಕೋಬಾರಪ್ಪ. ಅಪ್ಪ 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 ಅಲ್ಲಿ ಹೂವು ತೋರ್ಸು ಅಲ್ಲಿ.
ಹ್ಮ್ ಇದಿಷ್ಟು ನನ್ನ ವಿಡಿಯೋದ ಸಣ್ಣದೊಂದು ಮಾಹಿತಿ. ಎಷ್ಟು ಹೇಳಿ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಆದಷ್ಟು ವೀಡಿಯೋನ ಲೈಕ್, ವಿಡಿಯೋಗೊಂದು ಲೈಕ್ ಮಾಡಿ, ಖುಷಿ ಆಗುತ್ತೆ.
ಅಪ್ಪ ಇನ್ನೊಂದು ಹೂವ.
ಸಬ್ಸ್ಕ್ರೈಬ್ ಮಾಡಿ.
ಅಪ್ಪ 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 ಅಲ್ಲ.
Thank you so much.